Divyadarshan ನೂತನ ಮಾರ್ಗದ ಲೋಕಾರ್ಪಣೆ ಈಗಷ್ಟೇ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗರೆಡ್ಡಿ ಅವರು ಉದ್ಘಾಟನೆ ಮಾಡಿದ್ದಾರೆ, ಲೋಕಾರ್ಪಣೆ ಮಾಡಿದ್ದಾರೆ. ಬನ್ನಿ, ಅವ್ರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ. ಸರ್, ಈ Divyadarshan ಯೋಜನೆಯ ಮುಖ್ಯ ಉದ್ದೇಶ ಏನು? ಜನರಿಂದ ಏನಾದರೂ ಈ ಬಗ್ಗೆ ಬೇಡಿಕೆ ಇತ್ತಾ ಹೇಗೆ?
ಮೊದಲು ಮೈಸೂರಲ್ಲಿ ಮಾಡ್ತಾಯಿದ್ವಮ್ಮ, ವಿಶೇಷವಾಗಿ ದಸರಾ ಟೈಮಲ್ಲಿ ಅಲ್ಲೆಲ್ಲ ಕೂಡ ಮಾಡ್ತಾಯಿದ್ವಿ. ಇಲ್ಲೂ ಕೂಡ ಈಗ ಈಶಾ ಫೌಂಡೇಶನ್ಗೆ ಶನಿವಾರ ಭಾನುವಾರ ಅಲ್ಲೆಲ್ಲ ಕೂಡ ವಿಪರೀತ ಜನ ಹೋಗ್ತಾರೆ. ಆಮೇಲೆ ಬೆಂಗಳೂರಿಗೆಲ್ಲ ಬೇರೆ ಕಡೆಯಿಂದೆಲ್ಲ ಬರ್ತಾರಲ್ಲ, ಆಮೇಲೆ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಕೂಡ ಒಂದೇ ದಿನ ಅಷ್ಟು ದೇವಸ್ಥಾನ ನೋಡೋಕ್ಕಾಗಲ್ಲ. ಸ್ವಂತ ವಾಹನ ಇದ್ದರೆ ಪರವಾಗಿಲ್ಲ, ಕಾರ್ ಇದ್ದರೆ ಪರವಾಗಿಲ್ಲ, ಅಥವಾ ಸೈಕಲ್ ಮೋಟ್ರು ಇಬ್ಬರೇ ಆದರೆ ಸೈಕಲ್ ಮೋಟ್ರು ಸ್ಕೂಟ್ರಲ್ಲಿ ಹೋಗ್ಬೋದು. ಈ ಫ್ಯಾಮ್ಲಿ ಎಲ್ಲ ಹೋಗ್ಬೇಕಾದ್ರೆ ಕಡಿಮೆ ಖರ್ಚಲ್ಲಿ ಇಷ್ಟು ಒಂದೇ ದಿನ ಬೆಳಿಗ್ಗೆ 8ರಿಂದ ಸಾಯಂಕಾಲ 6 ಗಂಟೆವರೆಗೂ ಸುಮಾರು ಒಂದು 10 ದೇವಸ್ಥಾನ ನೋಡ್ಬೋದು. ಆ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಇದು. ಈಗ ಈ ಭಾಗ ಮಾತ್ರ ಇದೆ, ಪೂರ್ವ ಪಶ್ಚಿಮ ಮಾತ್ರ ಇದೆ. ಇನ್ನು ಈ ಕಡೆ ಎಲ್ಲ ಮಾಡಬೇಕು. ಈ ಕಡೆ
ಸರ್, ಇದು ಟಿಕೆಟ್ ಎಲ್ಲ ಬುಕ್ ಮಾಡೋದಾದ್ರೆ ಹೇಗೆ?
ಅದೆಲ್ಲ ಆನ್ಲೈನಲ್ಲೂ ಮಾಡ್ಕೋಬೋದು.
ಪ್ರತಿದಿನದ ಬೆಲೆ ಹೇಗೆ?
450, 350, 450 ದೊಡ್ಡವ್ರಿಗೆ, 350 ಮಕ್ಕಳಿಗೆ.
ಓಕೆ ಸರ್, ಅಂದರೆ ಪ್ರತಿದಿನ ಇರುತ್ತಾ ಹೇಗೆ ಅಥವಾ ವೀಕೆಂಡಲ್ಲೇನೋ?
Weekend holidays.
Holidays ವೀಕೆಂಡಲ್ಲಿ ಮಾತ್ರ. ಈಗ ಬರೀ ಒಂದು ಭಾಗಕ್ಕೆ ಮಾತ್ರ ಮಾಡಿರುವಂಥದ್ದು, ಮುಂದೆ
ಉಳಿದಿದ್ದು ಮಾಡ್ತಾರೆ, ಎಲ್ಲ ಭಾಗದಲ್ಲೂ ಮಾಡ್ತಾರೆ.
ಓಕೆ ಸರ್, ಅದೇ ಬೆಂಗಳೂರಲ್ಲಿ ಸಾಕಷ್ಟು ವೀಕ್ಷಣೀಯ ಸ್ಥಳಗಳಿದ್ದಾವೆ, ಆದರೆ ಬರೀ ದೇವಸ್ಥಾನಕ್ಕೆ ಯಾಕೆ ಕಾನ್ಸಂಟ್ರೇಟ್ ಮಾಡಿರುವಂಥದ್ದು? ಬೇರೆ ವೀಕ್ಷಣೀಯ ಸ್ಥಳಗಳ ಬಗ್ಗೆಯೂ ಕೂಡ ಇದೇ ರೀತಿ ವ್ಯವಸ್ಥೆ ಮಾಡುವಂಥ ಚಾನ್ಸಸ್ ಏನಾದರೂ ಇದೆಯಾ ಹೇಗೆ?
ಮಾಡ್ಬೋದು, ಮಿಕ್ಸ್ ಮಾಡ್ಬೋದು. ಫ್ಯೂಚರಲ್ಲಿ ಟೂರಿಸಮ್ ಪ್ಲೇಸಸ್ಸು, ಟೆಂಪಲ್ಸು ಎಲ್ಲ ಮಿಕ್ಸ್ ಮಾಡ್ಬೋದು. ಹಾಂ, team.
Thank you sir, thank you so much. ಇದಿಷ್ಟು ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗರೆಡ್ಡಿ ಅವರು TV9 ಜೊತೆ ಮಾತನಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಶುಭಶ್ರೀ ಜೈನ್, TV9 Bengaluru.